ಎರಡು ತಲೆ, ನಾಲ್ಕು ಕಣ್ಣು, ಎರಡು ನಾಲಿಗೆ, ಕುತ್ತಿಯ ಕೆಳಭಾಗದಿಂದ ಮಾಮೂಲಿ ಕರುವಿನಂತೆ ಇದೆ. ಆದರೆ ಕುತ್ತಿಗೆ ಮೇಲಿನಿಂದ ವಿಭಿನ್ನವಾಗಿದೆ. ಈ ವಿಶೇಷ ಕರು ಜನಿಸಿರುವುದು ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮದಲ್ಲಿ. ನಾಟಿ ಹಸು ಎರಡು ತಲೆಯುಳ್ಳ ಕರುವಿಗೆ ಜನ್ಮ ನೀಡಿದೆ. ಈ ರೀತಿಯ ಕರುಗಳು ಜನಿಸುವುದು ಅಪರೂಪವಾಗಿದ್ದು, ಮಲ್ಲೇನಹಳ್ಳಿ ಗ್ರಾಮದ ರೈತ ಮನೆಯಲ್ಲಿ ಈ ರೀತಿ ಕರು ಹುಟ್ಟಿದೆ. ಈ ವಿಚಿತ್ರ ಹೆಣ್ಣು ಕರುವಿಗೆ ಮನೆಯವರು ಮಕ್ಕಳಿಗೆ ಹಾಲು ನೀಡುವ ರೀತಿ ಹಾಲನ್ನ ನೀಡಿ ಪೋಷಣೆ ಮಾಡುತ್ತಿದ್ದಾರೆ.
ನಮ್ಮದೊಂದು ನಾಟಿ ಹಸು ಇತ್ತು, ಅದು ಕರು ಹಾಕಿತ್ತು. ಕರು ಹಾಕಂಗಾಯ್ತು, ಡಾಕ್ಟ್ರ್ ಕರೆಸಿದೆ. ನಮ್ಮ ರಾಯಕೊಪ್ಪ ಡಾಕ್ಟ್ರು ಅನಿಲ್ ಕುಮಾರ್ ಅಂತೇಳಿ ಅವ್ರು ಬಂದರು. ಅವರು ಆದಷ್ಟು ಶ್ರಮಪಟ್ಟರು, ಅವ್ರ ಕೈಲಿ ಆಗಲಿಲ್ಲ. ಮತ್ತು ಅವರು ಹೆಲ್ಪ್ ಇನ್ನೊಬ್ರು ಕರ್ಕೊಂಡು, ಸಹಾಯಕ್ಕೆ ಇನ್ನೊಬ್ರು ಕರ್ಕೊಂಡು ಕರುವನ್ನು ತೆಗೆದ್ರು. ಕರು ಜೀವ ಇದೆ, ಅದು ಎರಡು ತಲೆ ನಾಲ್ಕು ಕಣ್ಣು. ನಾವು ಸ್ಪೂನಲ್ಲಿ ಹಾಲು ಉಗಿದ್ರೆ ಕುಡಿಯುತ್ತೆ, ಇಲ್ಲ ಇಲ್ಲ ಮಂಗಿದೆಲ್ಲ ಮಲಗುತ್ತೆ. ಹಸು ತುಂಬ ಸುಸ್ತಾಗಿದೆ.
ನೆನ್ನೆ ಚೆನ್ನಾಗಿತ್ತಾ?
ನೆನ್ನೆ ಚೆನ್ನಾಗಿತ್ತು,
ಈ ರೀತಿ ಕರು ಈ ರೀತಿ ಕರು ಜನಿಸಿರೋದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ತಲೆ ಎತ್ತಕ್ಕಾಗೋದಿಲ್ಲ. ಅಭಿಪ್ರಾಯ ದೇವ್ರು ಕೊಟ್ಟ ವರ.
ಈ ರೀತಿ ಕರು ಜನಿಸುವುದನ್ನ ಮತ್ತು ಇರೋದನ್ನ ನಾವು ಟಿವಿಗಳಲ್ಲಿ ನೋಡ್ತಿದ್ವಿ. ಆದರೆ ಇಂದು ನಮ್ಮ ಮನೆಯಲ್ಲಿಯೇ ಈ ರೀತಿಯ ಕರು ಹುಟ್ಟಿರುವುದು ವಿಚಿತ್ರವಾದರೂ ದೇವರು ಕೊಟ್ಟ ವರ. ಇರುವಷ್ಟು ದಿನ ಮಕ್ಕಳಂತೆ ನಾವು ಈ ಕರುವನ್ನ ನೋಡಿಕೊಳ್ಳುತ್ತೇವೆ ಎಂದು ರೈತ ಹೇಳಿದ್ದಾರೆ. ಈ ವಿಚಿತ್ರ ಕರುವನ್ನ ಕಂಡು ಜನರು ಬೆರಗಾಗಿದ್ದಾರೆ. ಅದಲ್ಲದೆ ಈ ಕರುವನ್ನ ನೋಡಲು ಗ್ರಾಮದ ಜನತೆ ಮುಗಿಬಿದ್ದಿದ್ದಾರೆ. ಹಸು ಮತ್ತು ಕರು ಆರೋಗ್ಯವಾಗಿದೆ.